ಇವತ್ತು ಸರ್ಕಾರ ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದ್ದಕ್ಕಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ವತಿಯಿಂದ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ dk shivakumar ಅವರಿಗೆ ಅಭಿನಂದನೆ.
ಅಯ್ಯೋ,
PCC ವತಿಯಿಂದ ಮಾಡೋಣ.
ಅಭಿನಂದನೆ ಸರ್.
ಕೆಪಿಸಿಸಿ ವತಿಯಿಂದ ಬನ್ನಿ ಸರ್, ನೀವು ಬನ್ನಿ.
ಅಭಿನಂದನೆಗಳು ಸರ್.
ಅಭಿನಂದನೆಗಳು ಸರ್.
ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದಿರಿ.
ಓಕೆ.
Thank you, thank you sir.
ಒಳ್ಳೇದಾಗ್ಲಿ ಎಲ್ಲರಿಗೂ.
ನಾನು ನಿನ್ನೆ ಎಳಸ್ಕೊಳ್ಳಿಲ್ಲ. ನಾನು ಒಂದು ವರ್ಷ ಪೂರೈಸಿದ ಮುಖ್ಯ ಅಲ್ಲ.
ಅಲ್ಲಲ್ಲ, ಸರ್ಕಾರ ಒಂದು ವರ್ಷ.
4 ವರ್ಷ ನನ್ನ ಲೀಡರ್ಶಿಪ್ ಅಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್.
ಅದೇ.
Okay, thank you. ಎಲ್ಲರಿಗೂ ಅಭಿನಂದನೆಗಳು. ಒಳ್ಳೇದಾಗ್ಲಿ, ಶುಭವಾಗ್ಲಿ ಎಲ್ಲರಿಗೂ. ಮುಂದಕ್ಕೆ ಬೂತ್ ಮಟ್ಟಕ್ಕೆ ನೋಡಿ. ನಮಸ್ಕಾರ.
ಇವತ್ತು ಸರ್ಕಾರ ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದ್ದಕ್ಕಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ವತಿಯಿಂದ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ dk shivakumar ಅವರಿಗೆ ಅಭಿನಂದನೆ.
ಅಯ್ಯೋ,
PCC ವತಿಯಿಂದ ಮಾಡೋಣ.
ಅಭಿನಂದನೆ ಸರ್.
ಕೆಪಿಸಿಸಿ ವತಿಯಿಂದ ಬನ್ನಿ ಸರ್, ನೀವು ಬನ್ನಿ.
ಅಭಿನಂದನೆಗಳು ಸರ್.
ಅಭಿನಂದನೆಗಳು ಸರ್.
ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದಿರಿ.
ಓಕೆ.
Thank you, thank you sir.
ಒಳ್ಳೇದಾಗ್ಲಿ ಎಲ್ಲರಿಗೂ.
ನಾನು ನಿನ್ನೆ ಎಳಸ್ಕೊಳ್ಳಿಲ್ಲ. ನಾನು ಒಂದು ವರ್ಷ ಪೂರೈಸಿದ ಮುಖ್ಯ ಅಲ್ಲ.
ಅಲ್ಲಲ್ಲ, ಸರ್ಕಾರ ಒಂದು ವರ್ಷ.
4 ವರ್ಷ ನನ್ನ ಲೀಡರ್ಶಿಪ್ ಅಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್.
ಅದೇ.
Okay, thank you. ಎಲ್ಲರಿಗೂ ಅಭಿನಂದನೆಗಳು. ಒಳ್ಳೇದಾಗ್ಲಿ, ಶುಭವಾಗ್ಲಿ ಎಲ್ಲರಿಗೂ. ಮುಂದಕ್ಕೆ ಬೂತ್ ಮಟ್ಟಕ್ಕೆ ನೋಡಿ. ನಮಸ್ಕಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.